ಓಂ ನಮಃ ಶಿವಾಯ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. ಜಯ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ. ಸದ್ಗುರು ಶ್ರೀ ಸಿದ್ಧಾರೂಢ ಕಥಾಮೃತ 28ನೆಯ ಅಧ್ಯಾಯ. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಜವದಿ ಷಡ್ರಿಪುಗಳನ್ನು ತೆಡೆಯುತ ಭಕ್ತ ಪಾಶವಿದಾರನೆ, ಭವದ ಭಯವನು ಪರಿಹರಿಸು ನೀ ನಿತ್ಯ ಮುಕ್ತ ಅಪಾರನೆ. ಭಜಕರನು ತವ ನಾಮ ಮಾತ್ರದಿ ಎಚ್ಚರಿಸಲಿಕ್ಕೆ ಕಳುಹುವಿ, ನಿಜದಿ ಬಹುಲೋಕೋಪಕಾರಿಯ ಕಷ್ಟವನು ನೀ ಕಳೆಯುವೆ. ಮಂಗಲ ಧಾಮನಾದ ಸದ್ಗುರುವೇ, ನಿನಗೆ ಜಯ ಜಯವಾಗಲಿ. ನೀನು ಭಕ್ತರಿಗೆ ವರಗಳನ್ನು ಕೊಡುವವನು, ಆತ್ಮಕಾಮನು, ಜ್ಞಾನರೂಪನು, ಆತ್ಮಾರಾಮನೂ ಇದ್ದಿ. ಇಂಥ ನಿನಗೆ ಹೇ ಸಿದ್ಧರಾಯನೇ ನನ್ನ ನಮಸ್ಕಾರವಿರಲಿ. ಹೇಗೆ ಪ್ರದೀಪ್ತವಾದ ಅಗ್ನಿಯು ಒಣ ಹಸಿ ಕಾಷ್ಟಗಳನ್ನು ಸುಟ್ಟು ಬಿಡುವುದೋ ಹಾಗೆಯೇ ಜ್ಞಾನಾಗ್ನಿಯು ಶುಭ ಅಶುಭ ಉಭಯ ಕರ್ಮವನ್ನ ಭಸ್ಮ ಮಾಡಿಬಿಡುವುದು. ಕುಂಬಾರನು ವರ್ಷ ಪರ್ಯಂತ ಪ್ರಯಾಸಪಟ್ಟು ಅನೇಕ ಗಡಿಗೆಗಳನ್ನ ಮಾಡಿದನು. ಆದರೆ ದಂಡದಿಂದ ಅವನು ಹೊಡೆಯಲು ತತ್ಕಾಲ ಅಷ್ಟು ಮೃತ್ತಿಕಾ ಆಗಿ ಬೀಳುವು. ಹಾಗೆಯೇ ಅವಿದ್ಯೆಯು ದೀರ್ಘಕಾಲ ಪ್ರಯತ್ನಪಟ್ಟು ಈ ಸಂಸಾರ ಜಾಲವನ್ನ ರಚಿಸಿತು. ಆದರೆ ಜ್ಞಾನ ದಂಡದಿಂದ ಹೊಡೆದ ಕೂಡಲೇ ಅದೆಲ್ಲ ಸಂಪೂರ್ಣವಾಗಿ ಚೈತನ್ಯವಾಗುವುದು. ಇಂಥ ಶ್ರೇಷ್ಠವಾದ ಜ್ಞಾನವು ಸದ್ಗುರುವಿನ ಹಸ್ತದಲ್ಲಿ ನಿತ್ಯ ಆಡುತ್ತಿರುವುದು. ಆತನಿಗೆ ಶರಣು ಹೋದಂತವನ ಕೈಯಲ್ಲಿ ಆತನು ಆ ಜ್ಞಾನವನ್ನ ಕೊಡುವನು. ಆ ಜ್ಞಾನದ ಬಲದಿಂದ ಶಿಷ್ಯನು ಅಜ್ಞಾನವನ್ನೆಲ್ಲ ಕಿತ್ತು ಹಾಕಿ ಸುಖದಿಂದ ಆತ್ಮಸ್ಥಿತಿಯಲ್ಲಿ ಇದ್ದು ಜಗವನ್ನು ಆತ್ಮರೂಪದಿಂದ ನೋಡುವವನಿಗೆ ಅದು ತನ್ನ ಸ್ವಶರೀರದಂತೆ ಕಾಣುತ್ತದೆ.
ರಾಗ ದ್ವೇಷಗಳು ನಾಶವಾಗುವವು, ಅವುಗಳ ಕೆಲಸವೇ ಇಲ್ಲದಂತಾಗುವುದು. ಇಂಥವನಿಗೆ ಜ್ಞಾನಿ ಎನ್ನುತ್ತಾರೆ. ಇವನ ಮೂಲಕ ಜನರು ಉದ್ಧರಿಸಲ್ಪಡುವರು. ಈತನ ಅಖಂಡ ಸಂಗತಿಯಿಂದ ಅಜ್ಞಾನಿಗಳು ಭವಾಬ್ದಿಯಿಂದ ತಾರಣ ಹೊಂದುತ್ತಾರೆ. ಇಂಥ ಪ್ರಕಾರದ ಸದ್ಗುರು ರಾಜನು ಭಕ್ತರ ತಾರಣ ಹೊರತು ಎರಡನೇ ಹೇತು ಇಲ್ಲದೆ ನಾನಾ ಆಟಗಳಿಂದ ಆಟವಾಡುತ್ತಿರುವನು. ಸಿದ್ಧ ಸದ್ಗುರುವು ಪೂರ್ಣ ದಯಾಳುವಾಗಿದ್ದು ಆತನ ಚಿಂತನವನ್ನು ನಿತ್ಯದಲ್ಲಿಯೂ ಯಾರು ಮಾಡುವರೋ ಅವರ ಹತ್ತಿರ ಆತನು ಯಾವಾಗಲೂ ಇದ್ದು ಸಂಕಟದೊಳಗಿಂದ ರಕ್ಷಿಸುವನು. ನಿತ್ಯ ಪ್ರಾತಃ ಕಾಲದಲ್ಲಿ ಸದ್ಗುರು ಸನ್ನಿಧಿಯಲ್ಲಿ ಅನೇಕ ಜನ ಭಕ್ತರು ಬರುತ್ತಿರುವರು. ಭಜನವಾದ ಮೇಲೆ ಸದ್ಗುರುವಿಗೆ ಮಂಗಳಾರತಿಯನ್ನ ಬೆಳಗುವರು. ಭಕ್ತ ಜನರನ್ನು ಈ ಕಾರ್ಯಕ್ಕಾಗಿ ಪ್ರಾತಃ ಕಾಲದಲ್ಲಿ ಎಚ್ಚರಗೊಳಿಸುವುದಕ್ಕೋಸ್ಕರ ಒಬ್ಬನೊಬ್ಬನು ಅವರ ಮನೆ ಮುಂದೆ ಬಂದು ಒದರುವನು. ಶಿವಾಯ ನಮಃ ಎಂಬ ಈ ನಾಮವನ್ನು ಗರ್ಜಿಸುತ್ತಾ ಆತನು ದ್ವಾರದಲ್ಲಿ ಬಂದು ನಿಂತ ಮನೆಯವರೆಲ್ಲರೂ ಎಚ್ಚರವಾದ ಮೇಲೆ ಎರಡನೇ ಮನೆಗೆ ಹೋಗುವನು. ಆದ್ದರಿಂದ ಭಕ್ತ ಜನರು ಆತನಿಗೆ ಶಿವಾಯ ನಮಃ ಎಂದು ಹೆಸರಿಟ್ಟಿರುವರು. ಈತನು ದ್ವಾರದಲ್ಲಿ ಬಂದು ಒದರಿದ ಕೂಡಲೇ ನಿದ್ರಾ ಭ್ರಮೆಯನ್ನ ಬಿಟ್ಟು ಸದ್ಗುರುಗಳ ಕಡೆಗೆ ಹೋಗಲಿಕ್ಕೆ ಸಿದ್ಧರಾಗುತ್ತಿದ್ದರು. ಈ ಪ್ರಕಾರ ಭಕ್ತಿ ಮತ್ತು ಉಪಕಾರ ಕೃತ್ಯ ಈತನ ಶ್ರದ್ಧೆಯಿಂದ ನಿತ್ಯದಲ್ಲಿಯೂ ಮಾಡುತ್ತಿದ್ದನು. ಭಜನೆಗೋಸ್ಕರ ಎಬ್ಬಿಸುವನೆಂದು ಆತನ ಮೇಲೆ ಭಕ್ತ ಜನರು ಬಹಳ ಪ್ರೇಮ ಮಾಡುತ್ತಿದ್ದರು. ಮಳೆ ಕತ್ತಲು ಎಂಬುದನ್ನು ಲಕ್ಷಿಸದೆ ಭಕ್ತ ಜನರ ಹಿತಾರ್ಥವಾಗಿ ಶಿವಾಯ ನಮನು ನಿತ್ಯದಲ್ಲಿಯೂ ತಿರುಗುತ್ತಿರುವಾಗ ಒಂದು ಕಾಲದಲ್ಲಿ ಚಮತ್ಕಾರಿಕ ಕಥಾ ಸಂಭವಿಸಿತು. ಅದನ್ನೇ ಹೇ ಶ್ರೋತಾ ಜನರುಗಳಿರ ಶ್ರವಣ ಮಾಡುವಂಥವರಾಗಿರಿ. ಒಮ್ಮೆ 4 ತಾಸು ರಾತ್ರಿ ಇರುವಾಗ ಶಿವಾಯ ನಮನು ಎದ್ದು ಹೊರಗೆ ಬಂದು ರಸ್ತೆಯ ಮೇಲೆ ನಾಮ ಘರ್ಜನೆ ಮಾಡುತ್ತಾ ನಡೆದನು. ಪ್ರಾತಃ ಕಾಲವಾಯಿತೆಂದು ತಿಳಿದು ಆತನು ನಿತ್ಯ ನೇಮವನ್ನು ಸಾರಿಸುತ್ತಾ ಮಂದಿ ದ್ವಾರದಲ್ಲಿ ನಿಂತು ನಾಮ ಘರ್ಜನೆಯಿಂದ ಅವರನ್ನು ಎಬ್ಬಿಸುತ್ತಿದ್ದನು. ಈ ಪ್ರಕಾರ ಆತನು ರಸ್ತೆ ಮೇಲೆ ಹೋಗುತ್ತಿರುವಾಗ ಗಸ್ತಿ ತಿರುಗುವ ಸರ್ಕಾರಿ ಶಿಪಾಯಿಯರು ಭೇಟಿಯಾಗಿ ಅವರು ಇವನನ್ನು ಹಿಡಿದು ನಿಂದಿರಿಸಿ, ನೀನು ಯಾರು? ರಾತ್ರಿಯೊಳಗೆ ರಸ್ತೆಯ ಮೇಲೆ ತಿರುಗುತ್ತಾ ಗಟ್ಟಿಯಾಗಿ ಕೂಗಿ ನಿದ್ರಿಸ್ತರಾದ ಜನರನ್ನು ಏಕೆ ಎಬ್ಬಿಸುವಿ? ನಿನ್ನಿಂದ ಜನರಿಗೆ ಬಹಳ ತ್ರಾಸ ಉಂಟಾಗುವುದು, ಈಗ ಮುಂದೆ ಹೋಗಬೇಡ ಎಂದು ನುಡಿಯುತ್ತಿರುವಾಗ ಆತನು ಅವರು ಹೇಳಿದ್ದಕ್ಕೆ ಕಿವಿಗೊಡದೆ ನಾಮ ಘರ್ಜಿಸುತ್ತಾ ನಡೆದನು. ಆಗ ಸಿಪಾಯಿಯರು ಸಿಟ್ಟಿಗೆದ್ದು ಹೋಗಿ ಅವನನ್ನು ಹಿಡಿದು ಅವನ ಕೈಗಳನ್ನು ಕಟ್ಟಿ ಚೌಕಿ ಕಡೆಗೆ ಕರೆದುಕೊಂಡು ಹೋಗುವಂತವರಾದರು. ಆದರೂ ಆತನು ನಾಮೋಚ್ಚಾರವನ್ನು ಘೋಷಿಸುತ್ತಿರುವನು ಎಂದು ಆ ಸಿಪಾಯಿಯರು ಆತನ ಮುಖದೊಳಗೆ ವಸ್ತ್ರವನ್ನ ತುರುಕಿ ಬಾಯಿ ಬಂದ್ ಮಾಡಿ ಈ ಪ್ರಕಾರ ಅವನನ್ನು ಹಿಡಿದುಕೊಂಡು ರಸ್ತೆ ಮೇಲಿಂದ ಚೌಕಿ ಕಡೆಗೆ ಒಯ್ಯುತ್ತಿದ್ದರು.
ಭಕ್ತ ಕಾರ್ಯವನ್ನು ಯಾವಾತನು ಜನರೊಳಗೆ ಮಾಡುವನೋ ಆತನ ಅಭಿಮಾನವು ಸದ್ಗುರುರಾಯನಿಗೆ ಇರುವುದು. ಹೀಗೆ ತನ್ನ ಭಕ್ತನನ್ನು ಸಿಪಾಯಿಯರು ಪೀಡಿಸುವುದು ತಿಳಿದು ಸದ್ಗುರು ರಾಯನು ಎದ್ದನು. ಏನೇನು ಅನ್ಯಾಯವಿಲ್ಲದೆ ತನ್ನ ಭಕ್ತನನ್ನ ಆ ನಿರ್ದಯರಾದಂತವರು ಪೀಡಿಸುವರು ಮತ್ತು ಪುಣ್ಯ ಕಾರ್ಯವು ನಿಂತು ಹೋಗುವುದು ಎಂದು ಸದ್ಗುರು ರಾಯನು ಕಳವಳಿಸಿದನು. ನಂತರ ಫೌಜದಾರನ ರೂಪವನ್ನ ಧರಿಸಿ ಅವನಂತೆ ಪೋಷಾಕು ಮಾಡಿಕೊಂಡು ಕುದುರೆಯನ್ನ ಹತ್ತಿ ಸದ್ಗುರು ರಾಯನು ಇವರ ಮುಂದೆ ಬರುವಂತವನಾದನು. ಫೌಜದಾರರನ್ನು ಸಿಪಾಯಿಯರು ಕಂಡ ಕೂಡಲೇ ಆತನಿಗೆ ಮುಜ್ರೆ ಮಾಡಿದರು. ಆಗ ಫೌಜದಾರನು ಅವರನ್ನು ಕುರಿತು, ಯಾರನ್ನು ನೀವು ಹಿಡಿದುಕೊಂಡು ಬರುತ್ತಿರುವಿರಿ? ಈತನು ಎಲ್ಲಿ ಏನು ಮಾಡಿರುವನು ಎಂದು ಇವನ ಕೈ ಕಟ್ಟಿರುತ್ತೀರಿ ಮತ್ತು ಬಾಯಿಯೊಳಗೆ ವಸ್ತ್ರವನ್ನು ಯಾಕೆ ತುಂಬಿರುತ್ತೀರಿ? ಸಿಪಾಯಿಯರೇ ಹೇಳಿರಿ ಎಂದು ವಿಚಾರಿಸಿದ್ದನ್ನ ಸಿಪಾಯಿಯರು ಕೇಳಿ, ಸಾಹೇಬರೇ, ಈತನು ರಾತ್ರಿಯೊಳಗೆ ಊರೊಳಗೆಲ್ಲ ಅಡ್ಡಾಡುತ್ತಿದ್ದು ಮನೆ ಮನೆಗೆ ಹೋಗಿ ಒದರಾಡುತ್ತಾನೆ. ರಾತ್ರಿಯಲ್ಲೆಲ್ಲ ಈತನ ಒದರಾಟದಿಂದ ಜನರಿಗೆ ಭಯಂಕರ ಉಪದ್ರವವಾಗುವುದು ಎಂದು ಈತನಿಗೆ ಅಡ್ಡಿ ಮಾಡಿದರೂ ಇವನು ಬಿಡದೇ ಒದರುವನು. ಆದ್ದರಿಂದ ಇವನ ಬಾಯಿಯಲ್ಲಿ ವಸ್ತ್ರ ತುಂಬಿ ಒದರದಂತೆ ಮಾಡಿರುತ್ತೇವೆ. ಇವನಿಗೆ ಶಿಕ್ಷೆ ಕೊಟ್ಟ ವಿನಃ ಇವನು ಬಿಡನು ಎಂದು ಇವನಿಗೆ ಚೌಕಿ ಕಡೆಗೆ ಒಯ್ಯುತ್ತೇವೆ. ಇವನನ್ನು ಬಂಧಿಯೊಳಗೆ ಇಡೋಣವೇ ಎಂದು ಕೇಳಿದರು. ಇದನ್ನ ಕೇಳಿ ಫೌಜದಾರನು, ಸಿಪಾಯಿಯರೇ, ನೀವು ಇದೊಂದು ಅವಿಚಾರ ಕೆಲಸವನ್ನು ಮಾಡಿದಿರಿ. ಇವನನ್ನು ಈಗಿಂದೀಗಲೇ ಬಿಟ್ಟು ಬಿಡಿರಿ ಮತ್ತು ಬಾಯಿಯೊಳಗೆ ತುಂಬಿದ ಅರಿವೆಯನ್ನ ತೆಗೆಯಿರಿ. ಇವನೇನು ಕಳ್ಳನಲ್ಲ, ನಿಜವಾಗಿ ನಿಮ್ಮದೇ ಕಾರ್ಯವನ್ನ ಮಾಡುತ್ತಿರುವನು. ನೀವಾದರೂ ರಾತ್ರಿಯೆಲ್ಲ ಒದರುತ್ತಾ ಜನರು ಎಚ್ಚರ ಇರುವಂತೆ ಮಾಡುತ್ತೀರಿ. ಇವನಾದರೂ ನಿಮ್ಮ ಇದೇ ಕೆಲಸವನ್ನು ಪಗಾರು ತೆಗೆದುಕೊಳ್ಳದೆ ಮಾಡುತ್ತಾ ತಿರುಗುವನು. ನೀವು ಸುಮ್ಮನೆ ಒದರಾಡುತ್ತಿರುವಿರಿ. ಈತನು ಈಶ್ವರ ನಾಮವನ್ನಾದರೂ ಉಚ್ಚರಿಸುವನು. ನೀವು ಬರೇ ಹೊರಗಿನ ಕಳ್ಳರ ದೆಸೆಯಿಂದ ಜನರನ್ನು ಎಚ್ಚರಗೊಳಿಸುವಿರಿ. ಇವನಾದರೂ ನಾಮಸ್ಮರಣೆಯಿಂದ ಅಂತರ್ಬಾಹ್ಯ ಕಳ್ಳರ ದೆಸೆಯಿಂದ ರಕ್ಷಿಸುತ್ತಾನೆ. ಲೋಕೋಪಕಾರಿಯಾದ ಇಂಥವನನ್ನು ನೀವು ವ್ಯರ್ಥವಾಗಿ ಪೀಡಿಸಿದಿರಿ. ಆದ್ದರಿಂದ ಇವನನ್ನು ಈಗಲೇ ಬಿಟ್ಟು ಬಿಡಿರಿ. ಇನ್ನು ಮೇಲೆ ಇವನಿಗೆ ಅಡ್ಡಿ ಮಾಡಬೇಡಿರಿ ಎಂದು ಫೌಜದಾರನು ಅಂದದ್ದು ಕೇಳಿ ಆ ಸಿಪಾಯಿಯರು ಶಿರಬಾಗಿಸಿ ಶಿವಾಯನಮನನ್ನು ಬಿಟ್ಟು ತಮ್ಮ ಕೆಲಸದ ಮೇಲೆ ಹೋದರು. ಅನಂತರ ಫೌಜದಾರನು ಶಿವಾಯನಮನನ್ನು ಕುರಿತು, ಈ ಸಿಪಾಯಿಯರಿಗೆ ಏನೂ ತಿಳಿಯೋದಿಲ್ಲ. ಇನ್ನು ಮೇಲೆ ನೀನು ನಿಸ್ಸಂಶಯವಾಗಿ ನಿನ್ನ ಕೆಲಸವನ್ನ ನಡೆಸುತ್ತಿರು. ಯಾರೊಬ್ಬರೂ ನಿನಗೆ ಅಡ್ಡಿ ಬರಲಾರರು ಎಂದು ಹೇಳಿ ಕತ್ತಲೆಯೊಳಗೆ ಹೋಗುವಂತವನಾದನು. ಇತ್ತ ಶಿವಾಯನಮನು ಆ ಕ್ಷಣವೇ ತನ್ನ ನಿತ್ಯ ನೇಮವನ್ನ ಯಥಾ ರೀತಿ ಆರಂಭಿಸಿದನು.
ಮರುದಿವಸ ಆ ಸಿಪಾಯಿಯರು ಫೌಜದಾರನ ಮುಂದೆ ಬಂದು ಕ್ಷಮಿಸಬೇಕೆಂದು ಪ್ರಾರ್ಥಿಸುವುದನ್ನ ಕೇಳಿ ಆತನು ಆಶ್ಚರ್ಯಚಕಿತನಾದನು. ಆತನು ಕೇಳಿದನು, ನೀವು ಯಾತರ ದಿಶೆಯಿಂದ ಕ್ಷಮಾ ಬೇಡುತ್ತಿರುವಿರಿ? ನಿಮ್ಮಿಂದ ಏನು ಅಪರಾಧ ಘಟಿಸಿತೆಂದು ಹೇಳುವಿರಿ? ಇದನ್ನು ಕೇಳಿ ಸಿಪಾಯಿಯರು, ನಿನ್ನೆ ರಾತ್ರಿ ಒಬ್ಬ ಒದರಿ ಆಡುವವನನ್ನು ಹಿಡಿದುಕೊಂಡು ನಾವು ಚೌಕಿಗೆ ಬರುತ್ತಿರುವಾಗ ನೀವು ದಾರಿಯಲ್ಲಿ ಭೇಟಿಯಾದದ್ದು ನಿಮಗೆ ವಿದಿತವದೇ? ಆಗ ನಮ್ಮ ಮೇಲೆ ಸಿಟ್ಟಾಗಿ ಅವನನ್ನು ಬಿಡಿಸಿದಿರಿ ಎಂದು ಹೇಳಿದ್ದನ್ನ ಕೇಳಿ ಫೌಜದಾರನು ಬಹಳ ಆಶ್ಚರ್ಯಪಟ್ಟು ಅನ್ನುತ್ತಾನೆ, ಇಡೀ ರಾತ್ರಿ ನಾನು ಮನೆಯೊಳಗೆ ಮಲಗಿದ್ದೆನು. ನೀವು ಹೇಳುವುದು ಹೇಗೆ ಸತ್ಯವಾದೀತು? ನೀವು ಸುಳ್ಳಾಡುತ್ತೀರಿ. ಇದನ್ನ ಕೇಳಿ ಸಿಪಾಯಿಯರು, ನಾವು ಹೇಳುವುದು ಸರ್ವತಾ ಸತ್ಯವಾಗಿರುತ್ತದೆ ಎಂದು ಹೇಳಿದ್ದಕ್ಕೆ ಫೌಜದಾರನು, ಇದರ ಸತ್ಯಾಸತ್ಯವು ಸಿದ್ಧಾರೂಢರ ಮುಂದೆ ಹೋದರೆ ಗೊತ್ತಾಗುವುದು, ಅಲ್ಲಿಯೇ ಶಿವಾಯ ನಮನೂ ಇರುವನು ಎಂದು ಆ ಕೂಡಲೇ ಆತನು ಸಿಪಾಯಿಯರನ್ನ ಕರೆದುಕೊಂಡು ಸದ್ಗುರುಗಳ ಕಡೆಗೆ ಬಂದು ನಮಸ್ಕರಿಸಿ ರಾತ್ರಿಯೊಳಗೆ ನಡೆದ ವೃತ್ತಾಂತವನ್ನ ನಿರೂಪಿಸಿದನು. ಅದನ್ನು ಕೇಳಿ ಸಿದ್ಧರು ಫೌಜದಾರನನ್ನು ಕುರಿತು, ಸದ್ಗುರುವು ತನ್ನ ಭಕ್ತೋತ್ತಮನನ್ನ ರಕ್ಷಿಸುವುದಕ್ಕೋಸ್ಕರ ತನ್ನ ಮಹಿಮೆಯಿಂದ ನಿಮ್ಮ ರೂಪವನ್ನು ಧರಿಸಿ ಆ ಸಮಯದಲ್ಲಿ ಬಂದಿರಬಹುದು ಎಂದು ಹೇಳಿದರು. ಇದನ್ನ ಕೇಳಿ ಅವರೆಲ್ಲರೂ ಅತ್ಯಂತ ಹರ್ಷಯುಕ್ತರಾಗಿ ಬಹುಭಕ್ತಿಯಿಂದ ಸಿದ್ಧರಿಗೆ ನಮಸ್ಕರಿಸಿ ಅವರ ಆಜ್ಞೆಯನ್ನ ಪಡೆದುಕೊಂಡು ಹೋಗುವಂತವರಾದರು. ಹೇ ಶ್ರೋತಾ ಜನರುಗಳಿರ, ಈ ಕಥೆಯ ಲಕ್ಷ್ಯಾರ್ಥವನ್ನ ಶ್ರವಣ ಮಾಡಿರಿ. ಅಜ್ಞಾನವೆಂಬ ರಾತ್ರಿಯಲ್ಲಿ ಸ್ವರೂಪ ವಿಸ್ಮೃತಿ ಎಂಬ ನಿದ್ರೆಯೊಳಗೆ ಎಲ್ಲಾ ಜೀವರು ಇರುವರು. ಸದ್ಗುರು ರಾಜನೇ ಪ್ರತ್ಯಗಾತ್ಮನಿದ್ದು ಶಿವಾಯ ನಮನೆಂಬ ವಿವೇಕನನ್ನ ಕಳುಹಿಸುವನು. ಆತನು ಜೀವರ ಗೃಹಗಳಿಗೆ ಹೋಗಿ ನಾಮವನ್ನು ಗರ್ಜಿಸಿ ಅವರನ್ನು ಎಚ್ಚರಗೊಳಿಸುವನು. ಅವನು ಏಳಿರಿ, ಬೇಗನೆ ಸ್ವರೂಪಕ್ಕೆ ಜಾಗೃತವಾಗಿ ಪ್ರತ್ಯಗಾತ್ಮನ ದರ್ಶನ ಮಾಡಿಕೊಳ್ಳಿರಿ, ಇದರಿಂದ ಅಜ್ಞಾನವು ಕಳೆದು ಹೋಗುವುದು ಎಂದು ಒದರುತ್ತಿರುವನು. ವಿವೇಕನು ಈ ಕೆಲಸದಲ್ಲಿರುವಾಗ ಸಿಪಾಯಿಯರೆಂಬ ಮತವಾದಿಗಳು ಅಕಸ್ಮಾತಾಗಿ ಬಂದು ವಿವೇಕನನ್ನು ಕುರಿತು, ಈ ಪ್ರಕಾರ ಗಲಿಬಿಲಿ ಮಾಡುವುದನ್ನ ಬಿಟ್ಟು ಬಿಡು, ನೀನು ಜನರನ್ನು ವ್ಯರ್ಥವಾಗಿ ಎಚ್ಚರಗೊಳಿಸುವಿ, ನಿನ್ನಿಂದ ಅಜ್ಞಾನವು ಬಿಡಿಸಲಾಗದು ಎಂದು ಅಂದರು. ಅವರ ಮಾತಿಗೆ ಕಿವಿಗೊಡದೆ ತನ್ನ ಕೆಲಸವನ್ನು ಮಾಡುತ್ತಿರುವುದನ್ನ ನೋಡಿ ಆ ಮತವಾದಿಗಳು ಕೂಡಿ ವಿವೇಕನ ಮುಖಬಂಧನ ಮಾಡಿದರು. ಅವನ ಹಸ್ತ ಬಂಧನವನ್ನ ಮಾಡಿ ಅವರು ಹಿಡಿದುಕೊಂಡು ಹೋಗುವಾಗ ಕರುಣಾಕರನಾದ ಪ್ರತ್ಯಗಾತ್ಮನೇ ಫೌಜದಾರನೆಂಬ ವೇದಾಂತ ರೂಪದಿಂದ ಬಂದನು. ಈ ಪ್ರಕಾರ ವೇದಾಂತನು ಬಂದು ಸರ್ವ ಮತಗಳ ಖಂಡನ ಮಾಡಿ ಅವರನ್ನು ಕುರಿತು, ನೀವು ಅಜ್ಞಾನ ಪ್ರತಿಪಾದಿಸುತ್ತೀರಿ, ನಿಮಗೆ ಸರ್ವತಾ ಜ್ಞಾನವಿಲ್ಲ, ನೀವು ಷಡ್ರಿಪು ಎಂಬ ಕಳ್ಳರ ದಿಶೆಯಿಂದ ಮಾತ್ರ ಜೀವರನ್ನ ರಕ್ಷಿಸುವಿರಿ. ಇವನಾದರೂ ಅದೇ ಕೆಲಸವನ್ನು ಮಾಡಿ ಅನಂತರ ಸ್ವರೂಪವನ್ನ ತೋರಿಸಿಕೊಡುತ್ತಾನೆ. ಇದು ನಿಮಗೆ ತಿಳಿಯದು. ಈಗ ಇವನನ್ನು ಬಿಟ್ಟು ಬಿಡಿರಿ, ಇನ್ನು ಮೇಲೆ ಇವನ ಕೆಲಸಕ್ಕೆ ಅಡ್ಡಿ ಬರಬೇಡಿರಿ ಎಂದು ಹೇಳಿದ ವಚನವನ್ನ ಅವರು ಮನ್ನಿಸಿದರು. ಪ್ರತ್ಯಗಾತ್ಮನಾದ ಸದ್ಗುರುವು ವಿವೇಕನ ಬಂಧನವನ್ನ ನಿವಾರಿಸಿದನು ಮತ್ತು ಜೀವರನ್ನು ಜಾಗೃತ ಮಾಡುವುದಕ್ಕಾಗಿ ಪುನಃ ವಿವೇಕನನ್ನು ಕಳುಹಿಸುವಂತವನಾದನು. ಹೇ ವಿಮಲರಾದ ಶ್ರೋತಾ ಜನರುಗಳಿರ, ಮುಂದಿನ ಅಧ್ಯಾಯದಲ್ಲಿ ರಸಯುಕ್ತವಾದ ಕಥೆಯನ್ನ ನಿಶ್ಚಲ ಚಿತ್ತರಾಗಿ ಶ್ರವಣ ಮಾಡುವಂತವರಾಗಿರಿ ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತಹ ಈ 28ನೆಯ ಅಧ್ಯಾಯವನ್ನು ಶಿವದಾಸನು ಶ್ರೀ ಸದ್ಗುರು ಸಿದ್ಧಾರೂಢರ ಚರಣಾರವಿಂದಗಳಲ್ಲಿ ಅರ್ಪಿಸುತ್ತಿರುವನು. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. ಜಯ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ.